ಫ್ರೆಂಡ್ಸ್, ಕರ್ನಾಟಕ ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಸಮಾಜ ಕಲ್ಯಾಣ ಇಲಾಖೆಯ ಪರೀಕ್ಷಾ ಪೂರ್ವ ತರಬೇತಿ ಕೇಂದ್ರದ ಮೂಲಕ ಈ ಅಭ್ಯರ್ಥಿಗಳಿಗೆ ಊಟ ಮತ್ತು ವಸತಿಯೊಂದಿಗೆ ಯು ಪಿ ಎಸ್ ಸಿಗೆ ನಿಮಗೆ ಸಂಯೋಜಿತ ಪದವಿಯನ್ನು ಯಾರು ಪಡಿತಿದ್ದೀರಲ್ಲ ಅವ್ರುಗಳಿಗೆ ತರಬೇತಿ ನೀಡೋದ್ರ ಬಗ್ಗೆ ಈ ಒಂದು ಅಧಿಸೂಚನೆ ಹೊರಡಿಸಿದ್ದಾರೆ ಸ್ನೇಹಿತರೆ. ಬನ್ನಿ, ಇದಕ್ಕೆ ಸಂಬಂಧಪಟ್ಟಂಥ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಇದು ಇಂಟಿಗ್ರೇಟೆಡ್ ಅಂಡರ್ ಗ್ರಾಜ್ಯುಯೇಟ್ಗೆ ಜಾಯ್ನ್ ಆಗಿರುವಂಥ ವಿದ್ಯಾರ್ಥಿಗಳಿಗೆ ಮಾತ್ರ ಇದು ಅಪ್ಲಿಕೇಬಲ್ ಆಗುತ್ತೆ. ಇದಕ್ಕೆ ಎಷ್ಟು ವಯಸ್ಸು ನೀವು ಅಪ್ಲೈ ಮಾಡೋದಕ್ಕೆ ಕನಿಷ್ಠ ಅಂತ ಕೇಳಿದ್ರೆ ಹದಿನೇಳು ವರ್ಷ ಆಗಿರುತ್ತೆ. ಯಾವ ಕೋರ್ಸ್ಗಳು ಅಂತ ಕೇಳಿದ್ರೆ B A, B Com, B S C ಮಾತ್ರ. ಸಾಮಾನ್ಯ ಅರ್ಹತೆ ಏನಿರಬೇಕು ಅಂತ ಕೇಳಿದ್ದೆ ಆದರೆ ಕರ್ನಾಟಕ ರಾಜ್ಯದ ನಿವಾಸಿ ಆಗಿರಬೇಕು. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದೊಳಗೆ ನಿಮ್ಮ ಜಾತಿಯ ಆದಾಯ ಪ್ರಮಾಣ ಪತ್ರನ ಪಡೆದಿರಬೇಕು. ನೀವೇನಾದ್ರು ಆ, ಅಂಗವೈಕಲ್ಯತೆ ಕ್ಲೇಮ್ ಮಾಡ್ತೀರ ಅಂದರೆ ಸರ್ಟಿಫಿಕೇಟ್ ಇರಬೇಕು. ದ್ವಿತೀಯ ಪಿ ಯು ಸಿಯಲ್ಲಿ ಪಾಸ್ ಆಗಬೇಕು ಅಂತ ಹೇಳ್ತಾರೆ. ತರಬೇತಿಗೆ ಆಯ್ಕೆ ಯಾವ ಥರ ಮಾಡ್ತಾರೆ ಅಂತ ಕೇಳಿದ್ರೆ ನೀವು ದ್ವಿತೀಯ ಪಿ ಯು ಸಿಯಲ್ಲಿ ಗಳಿಸಿದಂತಹ ಅಂಕಗಳ ಆಧಾರದ ಮೇಲೆ ಮಾಡಲಾಗುತ್ತೆ. ಹಾಗೆ ಅರ್ಜಿಯನ್ನು ಈ ಮೇಲ್ ಕಾಣುವಂಥ ವೆಬ್ಸೈಟಿಗೆ ಹೋಗಿ ನೀವು ಅರ್ಜಿನ ಸಲ್ಲಿಸಬೇಕಾಗಿರುತ್ತೆ. ಅರ್ಜಿಯನ್ನು ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಬಂದು ಮೂವತ್ತೊಂದು ಏಳು ಇಪ್ಪತ್ನಾಲ್ಕು ಆಗಿರುತ್ತೆ. ಅಂದರೆ ಇವತ್ತೇ ಕಡೆಯ ದಿನಾಂಕ. ಆರು ಗಂಟೆವರೆಗೂ ನೀವು ಅರ್ಜಿನ ಸಲ್ಲಿಸೋದಕ್ಕೆ ಅವಕಾಶ ಇರೋದ್ರಿಂದ ಸ್ನೇಹಿತರೆ, ಆ, ಆದಷ್ಟು ಬೇಗ ನೀವು ವೆಬ್ಸೈಟಿಗೆ ಹೋಗಿ ಅರ್ಜಿನ ಸಲ್ಲಿಸಿ ಅಂತ ಹೇಳ್ತಾ, ಇಲ್ಲಿ ಒಂದಷ್ಟು ವಿಶೇಷ ಸೂಚನೆಗಳನ್ನ ಕೊಟ್ಟಿದ್ದಾರೆ, ಅದನ್ನು ನೀವು ನೋಡ್ಕೊಳ್ಳಿ ಅಂತ ಹೇಳ್ತಾ. ಫ್ರೆಂಡ್ಸ್, ನೋಡಿದ್ರಲ್ಲ, ಇದಾಯಿತು ಕರ್ನಾಟಕ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಇಂಟಿಗ್ರೇಟೆಡ್ ಡಿಗ್ರಿಯನ್ನು ಮಾಡ್ತಾ ಇರುವಂಥ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಏನು ಯು ಪಿ ಎಸ್ ಸಿಗೆ ಕೋಚಿಂಗನ್ನು ಉಚಿತ ತರಬೇತಿಯನ್ನು ಕೊಡೋದಕ್ಕೆ ಕಾಲ್ ಮಾಡಿರುವಂಥ ಅರ್ಜಿಗೆ ಸಂಬಂಧಪಟ್ಟಂಥ ಸಂಪೂರ್ಣ ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ನ ಕೊಟ್ಟು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ತಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ.